ಯಲ್ಲಮ್ಮ ದೇವಿ ಅಣ್ಣಮ್ಮ ಬಂಡಿ ಮಾಕಾಳಮ್ಮನವರ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಶ್ರೀಮತಿ ಯಲ್ಲಮ್ಮ ಮತ್ತು ಶಾಮಣ್ಣನವರ ಕುಟುಂಬದಿಂದ ನೆರವೇರಿಸಲಾಯಿತು ದೇವರಿಗೆ ವಿಶೇಷ ಪೂಜೆ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಯಿತು ಶ್ರೀಮತಿ ಸುವರ್ಣ ಮತ್ತು ಮಾಜಿ ತಾಲೂಕು ಜಿಲ್ಲಾ ಪಂಚಾಯಿತಿ ಸದಸ್ಯರು ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾರ್ಮಿಕ ವಿಭಾಗದ ಎಸ್ ರಮೇಶ್ ರವರು ಶ್ರೀಮತಿ ನೇತ್ರ ಮತ್ತು ಮಂಜುನಾಥ್ರವರು ಸರ್ಜಾಪುರ ಗ್ರಾಮ ಪಂಚಾಯಿತಿ ಸದಸ್ಯರು ವಿಶೇಷ ಪೂಜೆ ಸಲ್ಲಿಸಿದರು ಇವತ್ತಿನ ನಮ್ಮ ಕುಟುಂಬದವರು ಅಂದ್ರೆ ನಾನು ಕರ್ನಾಟಕದ ಕೆಪಿಸಿಸಿ ಕಾರ್ಮಿಕ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಅದೇ ರೀತಿಯಾಗಿ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯನಾಗಿದ್ದೀನಿ ಆ ಹಿಂದೆ ಗ್ರಾಮ ಪಂಚಾಯಿತಿ ಸದಸ್ಯನಾಗಿದ್ದೆ ಈಗ ನಮ್ಮ ನನ್ನ ಸಹೋದರರು ನನ್ನ ತಮ್ಮ ಮಂಜುನಾಥ್ ಅವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ ಮತ್ತು ನಮ್ಮ ಶ್ರೀನಿವಾಸ್ ಹೇಳ್ಬಿಟ್ಟು ನಮ್ಮ ತಮ್ಮ ಹೋಗ್ರಿದ್ದಾರೆ ಮತ್ತು ನಮ್ಮ ಇನ್ನೊಬ್ಬ ತಮ್ಮ ಸುರೇಶ್ ಅಂತ ಹೋಗರಿದ್ದಾರೆ ಮತ್ತು ನಮ್ಮ ಕುಟುಂಬದವರು ಎಲ್ಲ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋ ಆಯೋಜನೆ ಮಾಡಿಕೊಂಡಿದ್ದೀವಿ ಕಾರಣ ಏನಂತಂತಂದರೆ ಏನು ಈ ಭಾಗದಲ್ಲಿ ನಗರ ದೇವತೆ ಹಣ್ಣಮ್ಮ ನಮ್ಮ ಗ್ರಾಮ ದೇವತೆ ಹಾಗೂ ಕುಲದೇವತೆ ರೇಣುಕಾ ಹೆಲಮ್ಮ ಹಾಗೂ ಬಂಡೆ ಮಂಗಳಮ್ಮ ತಾಯಿಯ ಒಂದು ಆಶೀರ್ವಾದ ಈ ಗ್ರಾಮದ ಮತ್ತು ಈ ತಾಲೂಕಿನ ಮತ್ತು ಈ ರಾಜ್ಯದ ಮತ್ತು ಈ ದೇಶಕ್ಕೆ ಎಲ್ಲ ಅವರ ಆಶೀರ್ವಾದ ಸಿಗಲಿ ತಾಯಿಯೊಂದರ ಆಶೀರ್ವಾದ ಸಿಗಲಿ ಮತ್ತು ಈ ಇದಕ್ಕೆ ಎಲ್ಲ ಪ್ರೋತ್ಸಾಹ ಕೊಟ್ಟಂಥ ಎಲ್ಲ ಸ್ನೇಹಿತರಿಗೂ ಕೂಡ ಮತ್ತೆ ಎಲ್ಲ ಬಂಧು ಬಳಗಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತಾಡ್ತೀನಿ ಸರ್ ಇದೇ ಭಾಗದಲ್ಲಿ ಇದೇ ಮೂರು ದೇವತೆಗಳು ವಿಭಿನ್ನವಾಗಿ ಕರೆಸ ಉದ್ದೇಶ ಸರ್ ಉದ್ದೇಶ ಏನಂತಂದ್ರೆ ಈಗ ಬೆಂಗಳೂರಲ್ಲಿ ಬೆಂಗಳೂರು ನಗರಕ್ಕೆ ನಗರ ದೇವತೆ ಹಣ್ಣಮ್ಮ ಅಂತ ಕರೀತಾರೆ ಈ ಗ್ರಾಮದಲ್ಲಿ ಕುಲದೇವತೆ ಮತ್ತೆ ಗ್ರಾಮ ದೇವತೆ ಎಲ್ಲಮ್ಮ ಅಂತ ಕರೀತಾರೆ ಮತ್ತೆ ವಿಶೇಷವಾಗಿ ಏನು ಬಂಡೆ ಮಂಕಳಮ್ಮ ಅಂತ ಏನಿರ್ತಾರೆ ಆ ಗವಿಪುರದ ಗುಡ್ಡಹಳ್ಳಿ ಆ ಜಾಗದಲ್ಲಿ ದೇವಸ್ಥಾನದಲ್ಲಿ ಅವರದೇ ಆದಂಥ ಒಂದು ಶಕ್ತಿ ಇರುತ್ತೆ ಆ ಈ ಒಂದು ದೇವತೆಗಳ ಶಕ್ತಿ ಇಡೀ ನಮ್ಮ ಗ್ರಾಮಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ ಮತ್ತು ಎಲ್ಲ ಒಳ್ಳೆ ಸ್ನೇಹಿತರಿಗೆ ಎಲ್ಲ ಸರ್ವರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಒಂದು ಈ ಗ್ರಾಮದೇವತೆ ಮತ್ತು ಏನು ನಗರ ದೇವತೆ ಇದ್ದಾರೆ ಮತ್ತು ಏನು ಈ ತಾಯಿಗಳು ಏನಿದ್ದಾರೆ ಬಂಡೆ ಮಕ್ಕಳಮ್ಮ ಇದ್ದಾರೆ ಇವ್ರನ್ನೆಲ್ಲ ಕರೆಸಿ ಅವರಿಗೆ ಎಲ್ರಿಗೂ ಕೂಡ ನಮ್ಮ ನಮ್ಮ ಕಡೆಯಿಂದ ಒಂದು ಪೂಜೆ ಪುರಸ್ಕಾರಗಳನ್ನು ಮಾಡೋದ್ರ ಮುಖಾಂತರವಾಗಿ ಈ ಈ ದೇಶ ಮತ್ತು ಈ ನಮ್ಮ ರಾಜ್ಯ ಮತ್ತು ನಮ್ಮ ತಾಲೂಕು ಮತ್ತು ನಮ್ಮ ಗ್ರಾಮ ಸರ್ಜಾಪುರ ಎಲ್ಲ ಕೂಡ ಇರಲಿ ಮಳೆ ಬೆಳೆ ಚೆನ್ನಾಗಿ ಕಾಲಕಾಲಕ್ಕೆ ಕಾಲಕ್ಕೆ ಆಗಲಿ ಅಂತೇಳಿ ನಮ್ಮ ಒಂದು ಮೊದಲನೇ ವರ್ಷದ ಪ್ರಥಮ ವರ್ಷದ ಒಂದು ವಾರ್ಷಿಕೋತ್ಸವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ವರ್ಷದ ವಾರ್ಷಿಕೋತ್ಸವ ಇಲ್ಲ ಸರ್ಜಾಪುರ ಮೂಲ ನಡೀತಾ ಇದೆ ಮತ್ತೇನು ಹೇಳ್ತೀರಾ ಸರ್ ಸರ್ ಪ್ರಥಮ ವರ್ಷ ಅನ್ನೋದಕ್ಕಿಂತ ನಮ್ಮ ಭಾಗದಲ್ಲಿ ನಮ್ಮ ಆನೆಕಲ್ ತಾಲೂಕಿನ ಒಂದು ಹುಂಗಿಯ ಜಾಗ ಆಗಿರ್ತಕ್ಕಂಥ ಸರ್ಜಾಪುರ ಹೋಗಲಿ ಸರ್ಜಾಪುರ ಭಾಗದಲ್ಲಿ ಗ್ರಾಮ ಗ್ರಾಮದೇವತೆಗಳನ್ನು ತರಿಸಿ ಏನು ಮಳೆ ಬೆಳೆ ಚೆನ್ನಾಗಾಗಲಿ ರೈತರಿಗೆ ಅನುಕೂಲ ಆಗಲಿ ಮತ್ತು ನಮ್ಮ ಏನು ಬಾರ್ಡ್ರಲ್ಲಿ ನಮ್ಮ ಆರ್ಮಿ ಯೋಧರು ಹೋರಾಟ ಮಾಡ್ತಾ ಅವರಿಗೆ ಜಯ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ ಮತ್ತು ಎಲ್ಲ ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ ಹಂಗಾಗಿ ನಾವು ಯಾವುದೇ ಒಂದು ಗ್ರಾಮದೇವತೆಗಳಾಗಿರ್ಬೋದು ಮತ್ತು ಬಂಡೆ ಬಂಡೆ ಮಹಾಕಾಳಿ ಆಗಿರ್ಬೋದು ಮತ್ತು ಆ ಬೆಂಗಳೂರು ನಗರದ ಅಣ್ಣಮ್ಮ ಅಣ್ಣಮ್ಮ ದೇವಿ ಆಗಿರ್ಬೋದು ಇನ್ನೂ ಗ್ರಾಮ ದೇವತೆಗಳು ಇನ್ನೂ ಒಂಬತ್ತು ಜನ ಅವರು ಅಕ್ಕ ಇದ್ದಾರೆ ಅದನ್ನು ಮುಂದಿನ ದಿನಗಳಲ್ಲಿ ನಮಗೆ ಶಕ್ತಿ ಕೊಟ್ಟಿರೋ ತಾಯಿಗಳು ಆ ಒಂಬತ್ತು ಜನ ಕರೆಸಿ ನಾವು ಮುಂದೆ ಮುಂದಿನ ದಿನಗಳಲ್ಲಿ ಅದ್ದೂರಿಯಾಗಿ ಮಾಡಬೇಕಂತ ನಮ್ಮ ಕುಟುಂಬದವರು ಅಂದ್ಕೊಂಡಿದ್ದೇವೆ ಮುಂದಿನ ದಿನಗಳಲ್ಲಿ ನಾವು ಮಾಡೋದಕ್ಕಿಂತ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೇವೆ ಸೊ ಹಂಗಾಗಿ ಮತ್ತೊಮ್ಮೆ ಹೇಳ್ತದೆ ಮಗದೊಮ್ಮೆ ಏನು ನಮ್ಮ ರಾಜ್ಯದ ಜನತೆಗೆ ರೈತರಿಗೆ ಮಳೆ ಬೆಳೆ ಆಗಿ ಕಾಲಕಾಲಕ್ಕೆ ಮಳೆ ಬೆಳೆ ಆಗಿ ಅವ್ರು ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಡ್ರು ಇಷ್ಟಪಡ್ತೀನಿ ಮತ್ತು ನಮ್ಮ ದೇಶದ ಯೋಧರಿಗೂ ಒಳ್ಳೇದಾಗಲಿ ಒಳ್ಳೇದು ಸಿಗಲಿ ಅಂತೇಳಿ ಈ ಸಂದರ್ಭ ಮೊನ್ನೆ ಬಾರಿಗೆ ಈ ಶಾಮದೇವತೆಗಳ ವಾರ್ಷಿಕೋತ್ಸವ ಸಮಾರಂಭವನ್ನು ರಮೇಶಣ್ಣ ಮತ್ತು ಮಂಜಣ್ಣನವರು ಈ ಗ್ರಾಮದಲ್ಲಿ ಏರ್ಪಾಡು ಮಾಡಿದ್ದಾರೆ ಈ ತಾಯಿಗಳ ಆಶೀರ್ವಾದದಿಂದ ಈ ವರ್ಷ ಒಳ್ಳೆ ಮಳೆ ಬೆಳೆಯಾಗಿ ಆಮೇಲೆ ವಾರ್ಡ್ರಲ್ಲಿ ನಮ್ಮ ಯೋಧರು ಹೋರಾಡ್ತಾ ಇದ್ದಾರೆ ಅವ್ರಿಗೂ ಶಕ್ತಿ ತುಂಬಲಿ ಯಾವತ್ತೂ ಅಷ್ಟೇ ನಮ್ಮ ದೇಶ ಸುಭಿಕ್ಷು ಆಗಿರಲಿ ಈ ದೇಶಕ್ಕೆ ಈ ತಾಯೇಂದ್ರ ಮತ್ತು ಈ ಗ್ರಾಮ ದೇವತೆಗಳ ಆಶೀರ್ವಾದ ಸಿಗಲಿ ಈ ಗ್ರಾಮದ ಹಾಗಾಗಿ ತಾಲೂಕಿನ ಎಲ್ಲ ಜನತೆಗೂ ಒಳ್ಳೆ ಮಳೆ ಬೆಳೆ ಆಗಿ ಆರೋಗ್ಯ ಆಯುಷ್ಯಗಳು ಹೆಚ್ಚಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾರೆ ಏನು ಮೊದಲಿಗೆ ಆ ತಾಯಿ ಕೃಪೆ ಮಂಜುನಾಥ್ ಮತ್ತು ಅವ್ರ ಕುಟುಂಬದ ಮೇಲೆ ರಮೇಶ್ ಅವ್ರ ಕುಟುಂಬದ ಮೇಲೆ ಇರಲಿಲ್ಲ ಮೊದಲಿಗೆ ಆ ತಾಯಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತು ಏನು ಗ್ರಾಮದೇವತೆಗಳಾದಂಥ ಎಲ್ಲಮ್ಮ ದೇವಿ ಆಗಿರ್ಬೋದು ಬಂಡಿ ಮಂಗಳಮ್ಮ ಆಗಿರ್ಬೋದು ಅಣ್ಣಮ್ಮ ಆಗಿರ್ಬೋದು ಇವತ್ತು ಸರ್ಜಾಪುರಕ್ಕೆ ತರಿಸಿ ಮೊದಲನೇ ವಾರ್ಷಿಕೋತ್ಸವನ ಮಾಡ್ತಾಯಿದ್ದಾರೆ ಆ ತಾಯಿ ಆಶೀರ್ವಾದ ಇಡೀ ಸರ್ಜಾಪುರ ಗ್ರಾಮಕ್ಕೆ ಮತ್ತು ಎಲ್ಲ ತಾಲೂಕಿನ ಜನತೆಗೆ ಇರಲಿ ಅಂತ ಆ ತಾಯಿನಲ್ಲಿ ಬೇಡ್ಕೊಳ್ತಾ ಏನಿವತ್ತು ನಮ್ಮ ಒಂದು ಊರಿನಲ್ಲಿ ವಿಶೇಷವಾಗಿ ರೇಣುಕಾ ನಗರದಲ್ಲಿ ಆ ತಾಯಿಗಳ ಒಂದು ಆ ತಾಯಿಯಂದಿರ ಒಂದು ಮೊದಲನೇ ವಾರ್ಷಿಕೋತ್ಸವ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ ಆ ತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ ಅದೇ ರೀತಿ ಏನು ಆ ತಾಯಿಗರ ಅನುಗ್ರಹ ಪಡೆಯಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಹಾಗೂ ನಮ್ಮ ಈ ಭಾಗದ ಕೆ ಪಿ ಸಿ ಸಿ ಸದಸ್ಯರಾದಂಥ ಸ್ವಾತೆಗೌಡರು ಬಂದಿದ್ದಾರೆ ನಮ್ಮ ಬಸವಣ್ಣವ್ರು ಬಂದಿದ್ದಾರೆ ರಾಮಕೃಷ್ಣ ಅವರು ಬಂದಿದ್ದಾರೆ ನಮ್ಮ ಬಿ ಜೆ ಪಿ ಮುಖಂಡರಾದ ಜನ್ ನಮ್ಮ ಇವರು ಪಿಲ್ಲಾರೆಡ್ಡಿ ಅವರು ಬಂದಿದ್ದಾರೆ ಅವರು ಎಲ್ಲರೂ ಬಂದು ಈ ಏನು ಇವತ್ತು ನಮ್ಮ ಮಂಜುನಾಥ್ ಮತ್ತು ಶಾಮಣ್ಣವರ ಕುಟುಂಬದಿಂದ ಏನು ಮೊದಲನೇ ವಾರ್ಷಿಕೋತ್ಸವ ಆ ದೇವಿಗಳ ಆರಾಧನೆ ಮಾಡ್ತಾ ಇದ್ದಾರೆ ಆ ತಾಯಿಯ ಒಂದು ಅನುಗ್ರಹ ಎಲ್ರಿಗೂ ಸಿಕ್ಕಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೆ ಏನು ಮೊದಲಿಗೆ ಆ ತಾಯಿ ಕೃಪೆ ಮಂಜುನಾಥ್ ಮತ್ತು ಅವ್ರ ಕುಟುಂಬದ ಮೇಲೆ ರಮೇಶ್ ಕುಟುಂಬದ ಮೇಲೆ ಇರಲಿ ಅಂತ ಮೊದಲಿಗೆ ಆ ತಾಯಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತು ಏನು ಗ್ರಾಮದೇವತೆಗಳಾದಂಥ ಎಲ್ಲಮ್ಮ ದೇವಿ ಆಗಿರ್ಬೋದು ಬಂಡಿ ಆಗಿರ್ಬೋದು ಅಣ್ಣಮ್ಮ ಆಗಿರ್ಬೋದು ಇವತ್ತು ಸರ್ಜಾಪುರಕ್ಕೆ ತರಿಸಿ ಮೊದಲನೇ ವಾರ್ಷಿಕೋತ್ಸವನ ಮಾಡ್ತಾಯಿದ್ದಾರೆ ಆ ತಾಯಿ ಆಶೀರ್ವಾದ ಇಡೀ ಸರ್ಜಾಪುರ ಗ್ರಾಮಕ್ಕೆ ಮತ್ತು ಎಲ್ಲ ತಾಲೂಕಿನ ಜನತೆಗೆ ಇರಲಿ ಅಂತ ಆ ತಾಯಿನಲ್ಲಿ ಬೇಡ್ಕೊಳ್ತಾ ಏನಿವತ್ತು ನಮ್ಮ ಒಂದು ಊರಿನಲ್ಲಿ ವಿಶೇಷವಾಗಿ ರೇಣುಕಾ ನಗರದಲ್ಲಿ ಆ ತಾಯಿಗಳ ಒಂದು ಆ ತಾಯಿಯಿಂದರ ಒಂದು ಮೊದಲನೇ ವಾರ್ಷಿಕೋತ್ಸವ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ ಆ ತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ ಅದೇ ರೀತಿ ಏನು ಆ ತಾಯಿಗರ ಅನುಗ್ರಹ ಪಡೆಯಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಹಾಗೂ ನಮ್ಮ ಈ ಭಾಗದ ಕೆ ಪಿ ಸಿ ಸಿ ಸದಸ್ಯರಾದಂಥ ಸ್ವಾತೆಗೌಡರು ಬಂದಿದ್ದಾರೆ ನಮ್ಮ ಬಸವಣ್ಣವ್ರು ಬಂದಿದ್ದಾರೆ ರಾಮಕೃಷ್ಣವರು ಬಂದಿದ್ದಾರೆ ನಮ್ಮ ಬಿ ಜೆ ಪಿ ಮುಖಂಡರಾದ ಜನ ನಮ್ಮ ಇವರು ಪಿಲ್ಲಾರೆಡ್ಡಿ ಅವರು ಬಂದಿದ್ದಾರೆ ಅವರು ಎಲ್ಲರೂ ಬಂದು ಈ ಏನಿವತ್ತು ನಮ್ಮ ಮಂಜುನಾಥ್ ಮತ್ತು ಶಾಮಣ್ಣವ್ರ ಕುಟುಂಬದಿಂದ ಏನು ಮೊದಲನೇ ವಾರ್ಷಿಕೋತ್ಸವ ಆ ದೇವಿಗಳ ಆರಾಧನೆ ಮಾಡ್ತಾ ಇದ್ದಾರೆ ಆ ಆ ತಾಯಿಯ ಒಂದು ಅನುಗ್ರಹ ಎಲ್ರಿಗೂ ಸಿಕ್ಕಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಇವತ್ತು ಮೊದಲನೇ ವರ್ಷದ ವಾರ್ಷಿಕೋತ್ಸವ ಅದರಲ್ಲಿ ಭಾಳ ವಿಶೇಷವಾಗಿ ಎಲ್ಲಮ್ಮ ಮತ್ತು ಬಂಡಿ ಮಂಕಳಮ್ಮ ಮತ್ತು ಹಣ್ಣಮ್ಮ ಈ ಬಹಳ ಪ್ರತಿಷ್ಠಿತವಾಗಿ ನಮ್ಮ ಸಂಸ್ಕಾರದಲ್ಲಿ ಒಳಗೊಂಡಿರುವಂಥ ಆ ಭಗವಂತ ಆ ಈ ಎಲ್ಲ ದೇವರುಗಳ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟಿರ್ತಕ್ಕಂಥ ನಾವು ಜನಸಾಮಾನ್ಯರು ಇವತ್ತಿ ಸರ್ಜಾಪುರ ಟೌನ್ನಲ್ಲಿ ನಮ್ಮ ಮುಖಂಡರುಗಳು ನಮ್ಮ ರಮೇಶ್ ಮತ್ತು ನಮ್ಮ ಶಂಬಯ್ಯವರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ಎಲ್ಲ ಈ ತಂಡದವರು ಸೇರಿ ಇವತ್ತು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅದಕ್ಕೆ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಅನುಸರಿಸಿ